ಬಿಜೆಪಿ ಭಿನ್ನಮತ ಬೇಗುದಿ ದೆಹಲಿಗೆ ಶಿಫ್ಟ್, ಗೆಲುವು ಯತ್ನಾಳರಿಗೋ ವಿಜಯೇಂದ್ರರಿಗೋ? ಕರ್ನಾಟಕ ಬಿಜೆಪಿ ಭಿನ್ನಮತ ತಾರಕಕ್ಕೇರಿದೆ. ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಭಿನ್ನಮತೀಯ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ನಡುವೆ ಭಿನ್ನಮತ ಈಗ ರಾಷ್ಟ್ರ ರಾಜಧಾನಿ ತಲುಪಿದೆ. ದೆಹಲಿ ಚುನಾವಣೆ ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ಹೈಕಮಾಂಡ್ ಭಿನ್ನಮತ ಸರಿಪಡಿಸಲು ಮುಂದಾಗಿದೆ. ವಿಜಯೇಂದ್ರ ಹಾಗೂ ಯತ್ನಾಳ್ಗೆ ಬುಲಾವ್ ನೀಡಿದ್ದು, ಇಬ್ಬರೂ ದೆಹಲಿಗೆ ತಲುಪಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಜೆಪಿ ನಡ್ಡಾ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೂ ಸಾಧ್ಯವಾದರೆ ನರೇಂದ್ರ ಮೋದಿ ಅವರು ಈ ಇಬ್ಬರ ಜೊತೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಕಳೆದ ಕೆಲವು ತಿಂಗಳಿನಿಂದಲೂ ಹಾದಿರಂಪ ಬೀದಿರಂಪ ಮಾಡಿಕೊಂಡು ಬಿಜೆಪಿಯೊಳಗಿನ ಅಸಮಾಧಾನ ಹೊಗೆ ಹೆಚ್ಚಾಗುತ್ತಿದೆ. ಬಹಿರಂಗವಾಗಿಯೇ ವಿಜಯೇಂದ್ರ ವಿರುದ್ಧ ಭ್ರಷ್ಟಾಚಾರ, ಕುಟುಂಬ ರಾಜಕಾರಣದ ದಂಗೆ ಎದ್ದಿರುವ ಯತ್ನಾಳ್ ಶತಾಯಗತಾಯ ಹೋರಾಟ ನಡೆಸುತ್ತಿದ್ದಾರೆ. ವಿಜಯೇಂದ್ರ ಮುಂದುವರೆಯಲೇಬಾರದೆಂಬ ಪಟ್ಟು ಹಿಡಿದಿರುವ ಯತ್ನಾಳ್ ರಣತಂತ್ರ ಹೆಣೆದಿದ್ದಾರೆ. ಈ ನಡುವೆ ಈ ಎರಡೂ ಬಣದವರನ್ನು ಬಿಟ್ಟು ಬೇರೆಯವರನ್ನ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಮಾಡುವ ಪ್ರಸ್ತಾಪ ಹೈಕಮಾಂಡ್ ಮುಂದಿದೆ.